ಅನುಶ್ರೀ ಅನುಶ್ರೀ ನಮ್ಯಃ ಅಶ್ವಿನಿ ನಕ್ಷತ್ರಮೇಧಸ್ಯ
ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಸುದ್ದಿ ಶುರು ಮಾಡೋದಿಕ್ಕೂ ಮೊದಲು ಒಂದು ವಿಷಯವನ್ನ ಕ್ಲಾರಿಫೈ ಮಾಡ್ಬಿಡ್ತೀವಿ. ಇದೇನಪ್ಪಾ ಇವರು ಹೀಗೆ ತಮ್ನೇಲ್ ಹಾಕಿದ್ದಾರೆ, ಮೂರ್ ತಿಂಗಳು ಅನುಶ್ರೀ ಮತ್ತು ರೋಷನ್ ದೂರ ದೂರ ಅಂತ. ಇದನ್ ನೋಡಿ ಯಾರೂ ಕೂಡ ತಪ್ಪಾಗಿ ಅರ್ಥ ಮಾಡ್ಕೊಳ್ಬೇಡಿ. ಅನುಶ್ರೀ ಹಾಗೂ ರೋಷನ್ ಮಧ್ಯೆ ಏನಾದ್ರೂ ಆಯ್ತಾ? ಈಗ ತಾನೇ ಮದುವೆಯಾಗಿದ್ದಾರೆ, ಇಷ್ಟು ಬೇಗ ದೂರ ದೂರ ಆಗ್ತಿರೋದ್ ಯಾಕೆ? ಏನಿದು ಹೊಸ ಸಮಾಚಾರ? ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಆಗ್ತಿದೀಯಾ, ಅದು ಇದು ಅನ್ನೋ ಕೆಟ್ಟ ಯೋಚನೆ ಮಾಡೋದಿಕ್ಕೆ ಹೋಗ್ಲೇಬೇಡಿ. ಅಂತಹದ್ದೇನೂ ಆಗಿಲ್ಲ, ಆಗೋದೂ ಇಲ್ಲ. ಇವರ ಬದುಕಲ್ಲಿ ದೂರ ಅನ್ನೋ ಮಾತೇ ಬಾರದಿರ್ಲಿ, ಬದುಕಿನುದ್ದಕ್ಕೂ ಜೊತೆ ಜೊತೆಯಾಗಿರಲಿ ಅಂತ ಆಶಿಸೋರು ನಾವು. ಹಾಗಿದ ಮೇಲೆ ಮೂರ್ ತಿಂಗಳು ದೂರ ದೂರ ಅಂತ ಯಾಕ್ ತಮ್ನೇಲ್ ಹಾಕ್ತೀರಾ ಅನ್ಕೊಳ್ತಿದೀರಾ ಅಲ್ವಾ? ಅದಕ್ಕೂ ಕಾರಣ ಇದೆ. ಕಳೆದ ಮೂರ್ನಾಲ್ಕು ದಿನದಿಂದ ಒಂದು ಸುದ್ದಿ ದೊಡ್ಡದಾಗಿ ಹರಿದಾಡ್ತಾ ಇದೆ. ಅದು ಬೇರೇನೂ ಅಲ್ಲ, ಅನುಶ್ರೀ ಗಂಡ ರೋಷನ್ಗೆ ಬಿಗ್ ಬಾಸ್ ಮನೆಯಿಂದ ಆಫರ್ ಬಂದಿದೆ ಅನ್ನೋದು. ಈ ವಿಷಯ ನ್ಯೂಸ್ ಚಾನೆಲ್ಗಳಲ್ಲೂ ಸುದ್ದಿಯಾಯಿತು, ಕನ್ನಡದ ಪತ್ರಿಕೆಗಳಲ್ಲೂ ವರದಿಯಾಗಿದೆ. ಹೀಗಾಗಿ ಅನುಶ್ರೀ ಗಂಡ ಬಿಗ್ ಬಾಸ್ಗೆ ಹೋಗೋದು ಖಾಯಂ ಆಗಿದ್ದೆ ಅಂದ್ರೆ ಖಂಡಿತವಾಗಿ ಗಂಡ ಹೆಂಡತಿ ಮೂರ್ ತಿಂಗಳು ದೂರ ಇರ್ಲೇಬೇಕಾಗುತ್ತೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಗಂಡನ ಬಗ್ಗೆ ಸುದ್ದಿ ಹೇಳೋದಿಕ್ಕೂ ಮೊದಲು ಈ ವಿಡಿಯೋನ ಒಮ್ಮೆ ನೋಡಿ.
ಅನುಶ್ರೀ ನಮ್ಯಃ ಅಶ್ವಿನಿ ನಕ್ಷತ್ರಮೇಧಸ್ಯ ರೋಷನ್ ನಮ್ದೇಶ.
ನೋಡಿದ್ರಲ್ಲ, ಗಂಡ ಹೆಂಡತಿ ದೂರ ದೂರ ಅಂತೀರಾ. ನೋಡಿದ್ರೆ ಈ ವಿಡಿಯೋ ಹಾಕಿದ್ರಿ ಅಂತ ನಿಮಗೆಲ್ಲ ಪ್ರಶ್ನೆ ಕಾಡಬಹುದು. ಈ ವಿಡಿಯೋ ತೋರ್ಸೋದಿಕ್ಕೂ ಕಾರಣ ಇದೆ. ಅದೇನು ಅಂದ್ರೆ, ಅನುಶ್ರೀ ಮತ್ತು ರೋಷನ್ ನಡುವೆ ಅದೆಂತ ನಿಷ್ಕಲ್ಮಶ ಪ್ರೀತಿ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಬೆಂಗಳೂರಲ್ಲಿ ಈಗ ಗಣೇಶನ ದರ್ಬಾರ್ ಜೋರಾಗಿದೆ. ದೊಡ್ಡ ದೊಡ್ಡ ಈವೆಂಟ್ಗಳಿಗೆ ಅನುಶ್ರೀ ಹೋಗ್ತಾ ಇದ್ದಾರೆ. ಒಂದು ಗೆಸ್ಟ್ ಆಗಿ ಹೋಗ್ತಿದ್ದಾರೆ, ಇಲ್ಲ ಅಂದ್ರೆ ಆಂಕರ್ ಆಗಿ ಹೋಗ್ತಾ ಇದ್ದಾರೆ. ಹೀಗೆ ಗಣೇಶ ವಿಸರ್ಜನೆ ಕಾರ್ಯಕ್ರಮಕ್ಕೆ ಹೋದ ವೇಳೆ ಗಂಡನ ಹೆಸರಲ್ಲಿ ಅನುಶ್ರೀ ಪೂಜೆ ಮಾಡಿಸಿದ ವಿಡಿಯೋ ಇದು. ಗಂಡನನ್ನೇ ಇಷ್ಟು ಪ್ರೀತಿ ಮಾಡೋ ಹೆಣ್ಮಗಳು ಗಂಡನನ್ನೇ ಬಿಟ್ಟು ಮೂರ್ ತಿಂಗಳು ಅದ್ ಹೇಗೆ ಇರ್ತಾರೆ ಅನ್ನೋದಕ್ಕೆ ಈ ವಿಡಿಯೋ ಅಷ್ಟೇ. ನೀವ್ ಅನ್ಕೊಳ್ಬಹುದು, ಪ್ರಪಂಚದಲ್ಲಿ ಯಾರು ಗಂಡನನ್ನ ಇಷ್ಟ ಇಷ್ಟಪಡೋದೇ ಇಲ್ವಾ, ಗಂಡನ ಹೆಸರಲ್ಲಿ ಪೂಜೆಯನ್ನೇ ಮಾಡ್ಸಿಲ್ವಾ ಅಂತ.
ನಮ್ಮ ನಿಮ್ಮಂತ ಸಾಮಾನ್ಯರ ಕಥೆಯೇ ಬೇರೆ, ಈ ಸೆಲೆಬ್ರಿಟಿಗಳ ಕಥೆಯೇ ಬೇರೆ. ಪ್ರೀತಿ ಅನ್ನೋದಕ್ಕಿಂತ ಸೆಲೆಬ್ರಿಟಿಗಳು ಅನ್ನೋದು ಬರುತ್ತೆ. ಯಾವ ಟೈಮ್ನಲ್ಲಿ ಹೇಗಿರ್ತಾರೋ ಹೇಳೋದಿಕ್ಕಾಗಲ್ಲ, ಊಹಿಸಿಕೊಳ್ಳೋದಿಕ್ಕೂ ಆಗಲ್ಲ. ಅದೆಲ್ಲ ಇರ್ಲಿ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಆತ್ಮೀಯರೇ, ಒಂದಿಷ್ಟು ಪತ್ರಿಕೆಗಳು ಹಾಗೂ ಸುದ್ದಿ ವಾಹಿನಿಗಳಲ್ಲಿ ಸುದ್ದಿ ಪ್ರಸಾರವಾಗಿರೋ ಪ್ರಕಾರ ಅನುಶ್ರೀ ಗಂಡ ರೋಷನ್ ಬಿಗ್ ಬಾಸ್ ಮನೆಗೆ ಹೋಗೋದು ಖಾಯಂ ಎನ್ನಲಾಗ್ತಾ ಇದೆ. ಒಂದು ವೇಳೆ ಬಿಗ್ ಬಾಸ್ ಮನೆಗೆ ಹೋಗೋ ನಿರ್ಧಾರ ಮಾಡಿದ್ದೇ ಆದಲ್ಲಿ ಅನುಶ್ರೀ ಹಾಗೂ ರೋಷನ್ ಮೂರ್ ತಿಂಗಳು ದೂರ ದೂರ ಇರ್ಲೇಬೇಕು. ಅನುಶ್ರೀ ಗಂಡ ರೋಷನ್ ಕಟುಮಸ್ತಾಗಿರೋ ಹುಡುಗ, ಬಿಗ್ ಬಾಸ್ಗೆ ಬೇಕಾಗಿರುವಂತಹ ಪರ್ಸನಾಲಿಟಿ ಇರೋ ಕಂಟೆಸ್ಟೆಂಟ್. ಅದ್ರಲ್ಲೂ ಅನುಶ್ರೀ ಗಂಡ ಅನ್ನೋ ಲೇಬಲ್ ಬೇರೆ. ರೋಷನ್ ರನ್ನ ಬಿಗ್ ಬಾಸ್ಗೆ ಕರೆಸಿದ್ರೆ ಬಿಗ್ ಬಾಸ್ ಟೀಮ್ಗೆ ಡಬಲ್ ಧಮಾಕ. ಒಂದು ಅನುಶ್ರೀ ಗಂಡ ಅನ್ನೋ ನೇಮು ಫೇಮು, ಇನ್ನೊಂದು ಬಿಗ್ ಬಾಸ್ ಮನೆಗೆ ಒಳ್ಳೆ ಕಂಟೆಸ್ಟೆಂಟ್ ಸಿಕ್ಕಂತಾಗುತ್ತೆ. ಮೊದಲೇ ರೋಷನ್ ಒಬ್ಬ ಅದ್ಭುತ ಕುಕ್ ಅಂತೆ. ಒಂದು ವೇಳೆ ರೋಷನ್ ಬಿಗ್ ಬಾಸ್ ಮನೆಗೆ ಹೋದ್ರೆ ಎರಡ್ ತಿಂಗಳಂತೂ ಬಿಗ್ ಬಾಸ್ ಮನೆಯಲ್ಲಿ ಇದ್ದೇ ಇರ್ತಾರೆ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಹೀಗಾಗಿ ಅನುಶ್ರೀ ಗಂಡನನ್ನ ಬಿಟ್ಟು ಇರ್ಲೇಬೇಕಾದ ಅನಿವಾರ್ಯತೆ ನಿರ್ಮಾಣ ಆಗುತ್ತೆ. ಈ ಹಿಂದೆ ಅಂದ್ರೆ ಬಿಗ್ ಬಾಸ್ ನ ಎರಡನೇ ಸೀಸನ್ ನಲ್ಲೂ ಇದೇ ರೀತಿ ಆಗಿತ್ತು. ನಟಿ ಕಮ್ ಆಂಕರ್ ಶ್ವೇತಾ ಚಂಗಪ್ಪ ಮದುವೆಯಾಗಿ ಕೆಲವೇ ದಿನ ಆಗಿತ್ತಷ್ಟೇ. ಇಂಥ ಹೊತ್ತಲ್ಲೇ ಬಿಗ್ ಬಾಸ್ ಮನೆಯ ಆಫರ್ ಶ್ವೇತಾಗೆ ಬಂದಿತ್ತು. ಏನ್ ಮಾಡೋದು ಅಂತ ಯೋಚಿಸ್ತಾ ಇದ್ದ ಹೊತ್ತಲ್ಲೇ ಶ್ವೇತಾ ಅವರ ಗಂಡನೇ ಮುಂದೆ ನಿಂತು ಇಂಥ ಅವಕಾಶವನ್ನ ಕಳ್ಕೋಬೇಡ ಅಂತ ಕಳಿಸ್ಕೊಟ್ಟು ಸುಮಾರು ಎಂಬತ್ತು ದಿನಗಳ ಕಾಲ ಶ್ವೇತಾ ಚುಂಗಪ್ಪ ಬಿಗ್ ಬಾಸ್ ಮನೆಯಲ್ಲಿದ್ರು. ಈಗ ಸ್ವಲ್ಪ ಸೀನ್ ಬದಲಾಗಿದೆ. ಅನುಶ್ರೀ ಬದಲಿಗೆ ಅವರ ಗಂಡ ಬಿಗ್ ಬಾಸ್ಗೆ ಬರೋ ಚಾನ್ಸ್ ಇದೆ. ನೋಡೋಣ. ಮದ್ವೆಯಾಗಿ ಒಂದ್ ತಿಂಗಳಾಗಿದೆ ಅಷ್ಟೇ. ಅದ್ರಲ್ಲೂ ಬಿಗ್ ಬಾಸ್ ಶುರುವಾಗೋದು ಇದೇ ತಿಂಗಳ ಇಪ್ಪತ್ತೆಂಟಕ್ಕೆ. ಅನುಶ್ರೀ ರೋಷನ್ ಮದುವೆಯಾಗಿದ್ದು ಕಳೆದ ತಿಂಗಳು ಇಪ್ಪತ್ತೆಂಟನೇ ತಾರೀಕು. ಈ ಇಪ್ಪತ್ತೆಂಟು ಏನಾದ್ರೂ ಲಕ್ಕಿ ಅಂತ ಬಿಗ್ ಬಾಸ್ ಮನೆಗೆ ಹೋದ್ರೂ ಅನುಮಾನ ಇಲ್ಲ. ಇನ್ನೇನು ಬಿಗ್ ಬಾಸ್ ಶುರುವಾಗೋದಕ್ಕೆ ಒಂದು ವಾರ ಇದೆ. ಹೀಗಾಗಿ ಎಲ್ಲಾ ಸತ್ಯಗಳು ಇನ್ನೊಂದು ವಾರದಲ್ಲಿ ಬಯಲಾಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.